Hi hello good morning, welcome back to my YouTube channel. ಇವತ್ತು Sunday ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಮನೆ ಫುಲ್ಲು ಟೋಟಲಿ ಕ್ಲೀನ್ ಮಾಡಿದ್ದಾಯಿತು. ಸೊ ಹಾಗಾಗಿ ಇವತ್ತು Sunday ನಾವು ಏನು ಸ್ಪೆಷಲು ಮಾಡಲ್ಲ, ಯಾಕಂದರೆ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಿರೋದ್ರಿಂದ ಇನ್ನು ಹಬ್ಬ ಮುಗಿಸೋವರೆಗೂ ನಾವು ಯಾವುದೇ ಥರ ನಾನ್ ವೆಜ್ ಮಾಡಲ್ಲ, ಹಬ್ಬಕ್ಕೆ ನಾನ್ ವೆಜ್ ಮಾಡೋದು. ಹಾಗಾಗಿ Sunday ಏನು ಮಾಡೋದು ಅಂದ್ಬಿಟ್ಟು ಇವತ್ತು ಸ್ವಲ್ಪ ಹಳೆ ಶೈಲಿಯಲ್ಲಿ ಹುಣಸೆ ಹಣ್ಣಿನ ಗೊಜ್ಜು ಮತ್ತು ಅನ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗಾಗಿ ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೀನಿ. ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿ, ಓಕೆನಾ? ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇವತ್ತು Sunday ಆಗಿರೋದ್ರಿಂದ ಹುಣಸೆ ಹಣ್ಣಿನ ಗೊಜ್ಜು ಮತ್ತು ಬಿಸಿ ಬಿಸಿ ಅನ್ನ ತುಂಬ ಚೆನ್ನಾಗಿರುತ್ತೆ. ಹುಷಾರಿಲ್ಲದೆ ಇರೋರಿಗೆಲ್ಲ, ಬಾಯಿ ಕೆಟ್ಟಿರೋರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗೆ ತುಂಬಾ ಒಂಥರ ಟ್ಯಾಂಗಿನೆಸ್, ಅಂದರೆ ಹುಳಿ ಹುಳಿಯಾಗಿ ಸಕ್ಕತ್ತಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಬನ್ನಿ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇವತ್ತಿನ ದಿನಚರಿ ಹೇಗೆ ಹೇಗಾಗತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ರೆಸಿಪಿಗೆ ಏನೇನು ಸಾಮಗ್ರಿಗಳು ಬೇಕು ಅಂತಲೂ ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ಹುಣಸೆಹಣ್ಣು ಗೊಜ್ಜು ಮಾಡೋಕ್ಕೆ ನಾನು ತಗೊಂಡಿರುವಂತಹ ಐಟಮ್ಗಳು ಹುಣಸೆಹಣ್ಣ ಒಂದು ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ನೆನೆಸಿ ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ ರಸನ. ಇದಕ್ಕೆ ಬಂದು ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿ ಜಜ್ಜಿಟ್ಕೊಳ್ಳಿ. ಅದು ಒಗ್ಗರಣೆಗೆ ಹಾಕಿದ್ರೆ ರಸ ಬಿಡಬೇಕು ಬೆಳ್ಳುಳ್ಳಿ, ಅದೇ ಫ್ಲೇವರ್ ಕೊಡೋದು. ಹಾಗೆ ಎರಡು ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಕಡಲೆಬೇಳೆ ಉದ್ದಿನಬೇಳೆ ಒಗ್ಗರಣೆಗೆ, ಒಂದು ತುಂಡಾಗುವಷ್ಟು ಬೆಲ್ಲ, ಕರಿಬೇವು, ಸಾಂಬಾರು ಪೌಡರು, ಒಂದು ಚಿಟಿಕೆ ಅಷ್ಟು ಅರಿಶಿಣ, ಸಾಸಿವೆ. ಇದಿಷ್ಟೇ ಐಟಮ್ಸು ನಾನು ಬಳಸ್ಕೊಳ್ಳೋದು ಹುಣಸೆಹಣ್ಣು ಗೊಜ್ಜಿಗೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ, ಬನ್ನಿ ರೆಡಿ ಮಾಡೋಣ. ಆಯಿಲ್ ಹಾಕ್ಕೊಳ್ತೀನಿ ಸ್ವಲ್ಪ. ಬಿಸಿ ಬಿಸಿ ಅನ್ನಕ್ಕೊತ್ತು ತುಂಬಾ ಚೆನ್ನಾಗಿರುತ್ತೆ ಇದು. ಒಂದ್ಸತಿ ಟ್ರೈ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮಗೇನೆ, ಸಖತ್ತಾಗಿರುತ್ತೆ. ಯಾವುದೇ ಥರ ತರಕಾರಿ ಇಲ್ಲ ಮನೇಲಿ ಅಡುಗೆ ಮಾಡಬೇಕು ಅಂದರೆ ಇದು ಸೂಪರಾಗಿರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಳತ್ತಿದ್ದು ಚೆನ್ನಾಗಿರುತ್ತೆ, ಎಣ್ಣೆ ಜಾಸ್ತಿ ಇರಬೇಕು ಇದಕ್ಕೆ. ಸೊ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಿಡ್ದಿದ ನಂತರ ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಿಂಗೂ ಹಾಕ್ಕೋಬೋದು, ಅದು ನಿಮ್ಮ ಆಪ್ಷನಲ್ಲು. ನಾನು ಹಿಂಗೇನು ಹಾಕಲ್ಲ, ನಾನು ಮಾಮೂಲಿ ಹಳೆ ಕಾಲದಲ್ಲಿ ಹೇಗೆ ಮಾಡ್ತಿದ್ರು ಅದೇ ಥರ ಮಾಡ್ತೀನಿ, ಅದೇ ಶೈಲಿಯಲ್ಲಿ. ಹಿಂಗೇನು ಬಳಸಲ್ಲ. ಕಡಲೆಬೇಳೆ ಉದ್ದಿನಬೇಳೆನೂ ಅಷ್ಟೇ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿಲ್ಲ ಅಂದರೆ ಸ್ಕಿಪ್ ಮಾಡಿ, ಹಾಗೂ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಬಾಯಿಗೆ ಕಡಲೆಬೇಳೆ ಉದ್ದಿನಬೇಳೆ ಸಿಗಬೇಕು ಬೇಕು ಅಂತ ಹೇಳಿದ್ರು, ಹಾಗಾಗಿ ಹಾಕಿದ್ದೀನಿ. ಹಾಗೆ ಪಕ್ಕದಲ್ಲಿ ರೈಸ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಕೂಗ್ಲಿ ಅಂತ. ನಾನು ಗೊಜ್ಜು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಅನ್ನನೂ ಆಗುತ್ತೆ, ಬೇಗ ಊಟ ಮಾಡ್ಬೋದು ಅಂತ ಅಷ್ಟೇ. ಇವಾಗ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆಗಿದೆ. ಇವಾಗ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಳ್ಳೋಣ ಒಂದೇ ಸತಿ.
ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು, ತುಂಬ ಚೆನ್ನಾಗಿ ಫ್ಲೇವರ್ ಬಿಡಬೇಕು ಅದು, ಆವಾಗಲೇ ಟೇಸ್ಟ್ ಬರೋದು. ಸ್ವಲ್ಪ ಕ್ರಿಸ್ಪಿಯಾಗಿ ಆಗಲಿ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಅದ್ರ ವಾಸನೆ ಘಮ ಘಮ ಅಂತ ಬರಬೇಕು ಅಲ್ಲಿವರೆಗೂ. ಇದಕ್ಕೆ ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ಮಾಡ್ಬೋದಾ ಅಂದರೆ ಇಲ್ಲ, ಅದು ಬೆಳ್ಳುಳ್ಳಿನೇ ನಮಗೆ ಫ್ಲೇವರ್ ಕೊಡೋದು, ಹಾಗಾಗಿ ಬೆಳ್ಳುಳ್ಳಿ ಹಾಕಲೇಬೇಕು. ಬೆಳ್ಳುಳ್ಳಿ ಸ್ಕಿಪ್ ಮಾಡಿದ್ರೆ ಅದ್ರ ಟೇಸ್ಟೇ ಬರಲ್ಲ ಹುಣಸೆ ಹಣ್ಣಿನ ಗೊಜ್ಜಿಂದು. ಹಾಗಾಗಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ದಂಗೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿದೆ ಬೆಳ್ಳುಳ್ಳಿ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ ಎಲ್ಲ. ಇವಾಗ ಬಂದು ನಾವು ಹುಣಸೆ ಹಣ್ಣಿನ ರಸನ ಆ್ಯಡ್ ಮಾಡೋಣ. ಚೆನ್ನಾಗಿ ಸೋಸಿ ಇಟ್ಕೊಂಡಿದ್ದೀನಿ ನಾನು ಕಿವುಚ್ಬಿಟ್ಟು, ನೋಡ್ತಾ ಇರ್ಬೋದು. ಇದು ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಬಿಡೋಣ, ಚೆನ್ನಾಗಿ ಕುದೀಲಿ ಇದು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರ್ಶಿನದ ಪುಡಿ ಹಾಕ್ತೀನಿ. ಒಂದು ಚಿಟಿಕೆ ಆಗೋಷ್ಟು ಹಾಕಿದ್ರೆ ಸಾಕು, ಇಷ್ಟೇ ಇಷ್ಟು. ಖಾರದ ಪುಡಿ ಇವಾಗಲೇ ಹಾಕೋದು ಬೇಡ, ಚೆನ್ನಾಗಿ ಇದು ಕುದೀಲಿ, ಆ ನಂತರ ಹಾಕೋಣ. ಉಪ್ಪು ಖಾರದ ಪುಡಿ ಇನ್ನೊಂದು ಐದು ನಿಮಿಷ ಇದು ಕುದ್ದ ಮೇಲೆ ಗಟ್ಟಿ ಆಗಬೇಕಿದು, ಈ ಥರ ನೀರು ಥರ ಇರಬಾರ್ದು. ಆವಾಗ ಉಪ್ಪು ಮತ್ತು ಖಾರ ಪುಡಿ ಹಾಕೋಣ. ಸೊ ಇವತ್ತು Sunday ಸ್ಪೆಷಲ್ ಏನೂ ಇಲ್ವಲ್ಲ ನಂಚ್ಕೊಳಕ್ಕೆ ಅಂದ್ಬಿಟ್ಟು ಬಾಳೆಕಾಯಿ ತರಿಸಿದ್ದೆ. ಬಾಳೆಕಾಯಿ ಬಜ್ಜಿ ಮತ್ತು ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಬಜ್ಜಿ ಮಾಡೋಣ, ನಂಚ್ಕೊಳಕ್ಕೆ ಸೈಡ್ ಡಿಶ್ ಆಗಿ ಅಂತ ಮಾಡ್ತಾ ಇದ್ದೀನಿ. ಏನು ಈ ಸೈಡ್ಗೆ ತಿನ್ನೋದಕ್ಕೆ ನಂಚ್ಕೊಳಕ್ಕಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ನಿಮಗೂ ಹಾಗೆ ಫೀಲ್ ಆಗುತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ Sunday ಆಗಿರೋದ್ರಿಂದ ಜಾಸ್ತಿ ಟೆಂಪ್ಟ್ ಆಗುತ್ತೆ ನಾನ್ ವೆಜ್ ತಿನ್ನಬೇಕು ಅಂತ ಅಲ್ವಾ, ಹಾಗಾಗಿ ಈ ಥರದ್ದು ಏನಾರು ಒಂದು ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಾಳೆಕಾಯಿ ತರಿಸಿದ್ದೆ. ಮತ್ತು ಆಲೂಗಡ್ಡೆ ಎರಡು ಹಾಕಿ ಬಜ್ಜಿ ಮಾಡ್ತೀನಿ, ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ ಊಟಕ್ಕೆ. ಓಕೆನಾ? ಸೊ ಕುದೀತಾ ಇದೆ ನೋಡಿ, ಇವಾಗ ಚೆನ್ನಾಗಿ ಕುದೀಲಿ ಇನ್ನೊಂದು ಐದು ನಿಮಿಷ. ಆನಂತರ ಸಾಂಬಾರ್ ಪುಡಿ ಹಾಕೋಣ. ಅಲ್ಲಿವರೆಗೂ ಈ ಬಾಳೆಕಾಯಿ ಮತ್ತು ಆಲೂಗಡ್ಡೆನ ಕಟ್ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಮತ್ತು ಬಾಳೆಕಾಯಿ ಕಪ್ಪಾಗ್ಬಿಡುತ್ತೆ, ಹಾಗಾಗಿ ಅಯ್ಯಯ್ಯೋ ನೀರ್ಗೆ ಹಾಕೋಣ. ನೀರ್ಗೆ ಹಾಕ್ಬಿಟ್ಟು ಬಜ್ಜಿ ಮಾಡುವಾಗ ಕಟ್ ಮಾಡ್ಕೊಳ್ಳೋಣ ಅಂತ ನೀರೊಳಗೆ ಹಾಕ್ತಾ ಇದ್ದೀನಿ. ಹ್ಞೂ ಸೊ ನೋಡ್ತಾ ಇರ್ಬೋದು ಇವಾಗ ಕುದೀತಾ ಇದೆ ಚೆನ್ನಾಗಿ. ಹಾಗೆ ಇದು ಗಟ್ಟಿ ಆಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು ಮೊದಲಿಗಿಂತ ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾವು ಒಂದು ತುಂಡಾಗುವಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳೋಣ. ಬೆಲ್ಲ ಹಾಕ್ಕೊಂಡು ಇವಾಗ ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ತೀನಿ. ನೀವು ಅನ್ಬೋದು ಇಷ್ಟೇ ಇಷ್ಟು ಗೊಜ್ಜಿಗೆ ಇಷ್ಟೊಂದು ಖಾರದ ಪುಡಿ ಜಾಸ್ತಿ ಆಗತ್ತಲ್ವಾ ಅಂತ. ಹೌದು, ಜಾಸ್ತಿ ಆಗತ್ತೆ. ಆದರೆ ಇದನ್ನು ಸಾಂಬಾರ್ ಥರ ಕಲ್ಸ್ಕೊಂಡು ಊಟ ಮಾಡೋ ಅಂಥದ್ದಲ್ಲ, ಸ್ವಲ್ಪ ಸ್ವಲ್ಪ ಲೈಟಾಗಿ ಸೈಡಲ್ಲಿ ಇಟ್ಕೊಂಡು ಗೊಜ್ಜನ್ನ ಕಲ್ಸ್ಕೊಂಡು ಊಟ ಮಾಡುವಂಥದ್ದು ಸರಿ ಹೋಗುತ್ತೆ. ಖಾರ, ಉಪ್ಪು, ಹುಳಿ ಇದಿಷ್ಟು ಮತ್ತು ಸಿಹಿ ಇದಿಷ್ಟೇ ಮೇಯ್ನ್ ಇದಕ್ಕೆ. ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು, ಅದೇ ನಮಗೆ ಟೇಸ್ಟ್ ಕೊಡೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ ಬನ್ನಿ.
ನಾನು ಪುಡಿ ಉಪ್ಪೇ ಬಳಸ್ಕೊಳ್ತೀನಿ ಇವಾಗ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ, ಯಾಕಂದರೆ ಗೊಜ್ಜಲ್ವ ಇದು, ಹಾಗಾಗಿ ಸೈಡಿಗೆ ಕಲ್ಸ್ಕೊಂಡಾಗ ಅದು ರುಚಿ ಬರಬೇಕು. ಸೊ ಸಾಕಿಷ್ಟು ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಬೆಲ್ಲನೂ ಹಾಕಿದ್ದೀನಿ. ಬೆಲ್ಲ ಹಾಕಿದ್ರೆ ಸ್ವಲ್ಪ ಉಪ್ಪು ಇಲ್ಲ ಖಾರನೋ ಜಾಸ್ತಿ ಆದರೆ ಒಂಥರ ಬ್ಯಾಲೆನ್ಸಿಂಗ್ ಆಗುತ್ತೆ. ಹಾಗಾಗಿ ಇವಾಗ ಇದನ್ನು ಬಂದು ಆಫ್ ಮಾಡಬಾರ್ದು, ಫುಲ್ಲು ಲೋ ಫ್ಲೇಮಲ್ಲಿಟ್ಟು ಎಣ್ಣೆ ಇನ್ನೂ ತೇಲ್ ಬರಬೇಕು ಸೈಡ್ ಸೈಡಲ್ಲೆಲ್ಲ. ತೋರಿಸ್ತೀನಿ ನಾನು, ಆವಾಗ ಆಫ್ ಮಾಡಿ, ಅಲ್ಲಿವರೆಗೂ ಆಫ್ ಮಾಡಬೇಡಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಎಣ್ಣೆ ಯಾವ ಥರ ಬಿಡ್ತಾ ಇದೆ ಇಲ್ಲೆಲ್ಲ ಅಂತ. ಈ ಥರ ಚೆನ್ನಾಗಿ ಎಣ್ಣೆ ಬಿಟ್ಟರೆ ಅದು ನೀಟಾಗಿ ಕುಕ್ಕಾಗಿದೆ ಅಂತ. ಸೊ ಇಷ್ಟು ಸಾಕು ಇದು ಕುದ್ದಿರೋದು. ಇನ್ನೊಂದು ಐದು ನಿಮಿಷ ಸಾಕು. ಐದು ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡ್ಕೊಂಬಿಟ್ರೆ ಸೂಪರಾಗಿರುವಂತಹ ಹುಣಸೆಹಣ್ಣಿನ ಗೊಜ್ಜು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಹೇಗೆ ಎಣ್ಣೆ ಬಿಡ್ತಾ ಇದೆ ಇಲ್ಲೆಲ್ಲ ಅಂತ. ಈ ಥರ ಸುತ್ತ ಎಣ್ಣೆ ಬಿಟ್ಕೋಬೇಕು, ಆವಾಗ ಅದು ತುಂಬ ಚೆನ್ನಾಗಾಗಿದೆ ಗೊಜ್ಜು ಅಂತ. ಯಾವುದೇ ಗೊಜ್ಜಾದರೂ ಅಷ್ಟೇ ಈ ಥರ ಎಣ್ಣೆ ತೇಲಿ ಬರಬೇಕು, ಆವಾಗ ಅದು ನೀಟಾಗಿ ಕುಕ್ಕಾಗಿದೆ ಅಂತ ಗೊತ್ತಾಗತ್ತೆ. ಸೊ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಇವಾಗ ಬಜ್ಜಿಗೆ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಬಾಳೆಕಾಯಿ ಒಂದು ಮತ್ತು ಆಲೂಗಡ್ಡೆ ಒಂದು ಇಟ್ಕೊಂಡಿದ್ದೀನಿ. ಬನ್ನಿ ಕಟ್ ಮಾಡಿ ನೀಟಾಗಿ ಬಜ್ಜಿ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಅನ್ನದ ಜೊತೆ ಸೂಪರ್ ಆಗುತ್ತೆ ಸೈಡ್ ಡಿಶ್ ಆಗಿ ಇಟ್ಕೊಂಡು ತಿನ್ನೋಕ್ಕೆ.
ನಾವು ಇಷ್ಟು ಕಷ್ಟಪಟ್ಟಿರೋ ಗ್ರೇಟು ಸುಮ್ಮನಿರು.
ಗ್ರೇಟ್.
ಬನ್ನಿ ಫ್ರೆಂಡ್ಸ್, ನಾನು ಟೆಂಟ್ ತೋರಿಸ್ತೀನಿ. ಕಷ್ಟಪಟ್ಟಿದ್ದೀನಿ. ಅಲ್ಲಿ ನನ್ನ ತಮ್ಮ ಮತ್ತು ನಾನು ಕಾಣಿಸ್ತಾ ಇದ್ದೀನು, ಕಾಣಿಸ್ತಾ ಇದ್ದೀನಾ?
ಹ್ಞೂ
ಇಲ್ಲಿ ಶಟಲ್ ಬ್ಯಾಟ್ ಹಾಕಿ ಮೇಂಟೈನ್ ಮಾಡಿದ್ದೀನಿ. ಆ್ಯಕ್ಚುಲಿ ಅಲ್ಲಿ ಒಂದು ಗಾಡಿ ಇದೆಯಲ್ಲ, ಆ ಗಾಡಿ ಇಕ್ಬೇಕಾಗಿತ್ತು, ಕಿತ್ಕೊಂಡು ಹೊತ್ತದ. ಇದು ಅಂಬ್ರೆಲಾ, ಅಂಬ್ರೆಲದ ಮೇಲೆ ಈ ಥರ ಕ್ಲಾತ್ ಹಾಕಿದ್ದೀನಿ. ಚಾಪೆ, ಬ್ಯಾಸ್ಕೆಟು, ಇದು ಶಟಲು. ನನ್ನ ಜೊತೆಗೆ ಒಂದು ಎಲಿಫೆಂಟು, ಇದೊಂದು elephant, pouch, headphone, smiley ball, ನೀರು ಬಾಟ್ಲು, ಬುಕ್ಕು ಇಷ್ಟು ಇಟ್ಕೊಂಡು ಕೂತಿದ್ದೀನಿ. ಅಲ್ಲೊಂದು ಫಿಲಮ್ ಬರ್ತೈತೆ ಮೀಮೋ ಅಂತ, ಅದನ್ನ ನೋಡ್ತಾ ಇದ್ದೀನಿ. ನಮ್ಮಮ್ಮ ಇಲ್ಲಿ ಕೂತ್ಕೊಂಡು ಮೆಣಸಿನ್ಕಾಯಿ ನೋಡ್ತಾ ಇದ್ದಾರೆ ಇವಾಗ.
ಬರ ಇಲ್ಲಿ ಚೆನ್ನಾಗಿ ಒಣಗಿತ್ತು. ಹ್ಞೂ ನನ್ನ ಮಗ್ಳಿಗೆ ತುಂಬ ಇಷ್ಟ ಈ ಗೊಜ್ಜು, ಅದಕ್ಕೇನೆ ಅವಳಿಗೆ ಮಾಡಿದ್ದೀನಿ.
ಹಾಂ,
ಇವಾಗ ಬಿಸಿ ಬಿಸಿ ಬಜ್ಜಿ ಹಾಕಿ ಅವಳಿಗೆ ಊಟ ಹಾಕೊಟ್ಬಿಟ್ರೆ ತಿಂದ್ಬಿಟ್ಟು ಮಲ್ಕೊಳ್ತಾಳೆ ಅಷ್ಟೇ, ಇನ್ನೇನು ಕೆಲಸ ಮಾಡಲ್ಲ ಅವಳು.
ಅಷ್ಟೊತ್ತಂಗೆ ಕೂತ್ಕೊಂಡು ಹೋಮ್ವರ್ಕ್ ಓದಿತಿದ್ದೆ. ನಾನು ಚಿಕ್ಕವಳಿದ್ದಾಗ ಆವಾಗ ಅಮ್ಮ ಮಾಡ್ಕೊಡ್ತಿದ್ರು, ಅದಾದ್ಮೇಲೆ ಸ್ಟಾಪ್ ಆಯಿತು. ಅದಕ್ಕೆ ಅಮ್ಮ ಮಾಡ್ಕೊಡು ಅಂತ ಅಂದೆ, ಅದಕ್ಕೆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ನಮ್ಮಮ್ಮ, ಮಾಡ್ತಾ ಇದ್ದಾರೆ ಬಜ್ಜಿ ಮಾಡ್ರಿ. ಬಿಸಿ ಬಿಸಿ ಬಜ್ಜಿ, ಎಣ್ಣೆ ಕಾದಿದೆ. ಸೊ ದಸರಾ ಹಾಲಿಡೇಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹಾಗಾಗಿ ಅದನ್ನು ಬರ್ಕೊಂಡು ಬರ್ಕೊಂಡು ಮಾಡ್ತಾ ಇದ್ದಾಳೆ. ನಿಮ್ಮ ಮನೆಯಲ್ಲಿ ದಸರಾ ಹಬ್ಬಕ್ಕೆ ಎಲ್ಲರೂ ಎಲ್ಲರೂ ವೆಕೇಶನ್ಗೆ ಹೋಗಿದ್ರ?
ಯಾ
ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವೆಲ್ಲೂ ಹೋಗಿಲ್ಲ,
ಲೂಲು ಮಾಲ್ಗೆ ಹೋಗ್ಬೇಕಂತ ಇದೀವಿ.
ನೋಡೋಣ. ಹಬ್ಬ ಎಲ್ಲ ಆಗಲಿ, ಫಸ್ಟ್ ಹಬ್ಬ ಮುಗಿಸ್ಬಿಟ್ಟು ಆಮೇಲೆ ಹೋಗೋದು. ಯಾಕಂದ್ರೆ ಹಬ್ಬಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಹಾಗಾಗಿ ಸ್ವಲ್ಪ ಎಂತಾದ್ರು ದುಡ್ಡು ಕಾಸಿನ ಪ್ರಾಬ್ಲಮ್ ಆಗಬಾರ್ದಲ್ವ, ಹಾಗಾಗಿ ಫಸ್ಟ್ ಹಬ್ಬ ಮುಗಿಸ್ಬಿಟ್ಟು ಆಮೇಲೆ ನೋಡೋಣ, ಒಂದು ದಿವಸ ಕರ್ಕೊಂಡೋಗಿ ಬರೋಣ ಅಂತ.
ಈ ಸತಿ
ಇನ್ನ ಟೈಮ್ ಇದೆ ಸ್ಕೂಲ್ ಓಪನ್ ಆಗೋದಕ್ಕೊಳಗೆ, ಜಾಸ್ತಿ ರಜಾ ಕೊಟ್ಟಿದ್ದಾರೆ.
ನಾನು ಟ್ವೆಂಟಿ ಫಸ್ಟಿಗೆ ಓಪನ್ ಸ್ಕೂಲು ಮೊನ್ನೆ.
ಟ್ವೆಂಟಿ ಫಸ್ಟ್ಗೆ ಓಪನು, ಅಲ್ಲಿವರೆಗೂ ರಜಾ ಇದೆ ಅಲ್ವಾ, ನಿಧಾನ ಕರ್ಕೊಂಡೋದ್ರೆ ಆಯಿತು ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಈ ಸತಿ
ಸದ್ಯಕ್ಕೇನು ಕರ್ಕೊಂಡೋಗಲ್ಲ ಇವಾಗ.
ಪ್ಲ್ಯಾನು ಇರೋದು ಹೇಳ, ಹೋದ ಸತಿ ಅಮ್ಮನ ಸರ್ಟಿಫಿಕೇಟ್ ಸಿಗಲಿಲ್ಲ ನನ್ನ ಬರ್ತಡೇ ದಿನ, ನಾನು ಸೆಕೆಂಡ್ ಇದ್ದಾಗ.
ಹ್ಞೂ
ಅದು ಆಗ ಏನೋ ಅಮ್ಮಂದು ವ್ಯಾಕ್ಸಿನೇಷನ್ದು ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಪಪ್ಪನ ಸಿಕ್ಕಿತ್ತು.
ಹ್ಞೂ
ಅದಾದಮೇಲೆ ನಮ್ಮ ಅಪ್ಪನಿಗೆ ಸಿಕ್ತು. ಅದ ಸಿಕ್ಕಿದಾಗ
ಅವಾಗ ಕರೋನಾ ಇತ್ತಲ್ವ, ಕರೋನಾದು ಟೆಸ್ಟಿಂಗ್ದು ಸರ್ಟಿಫಿಕೇಟ್ ತೋರಿಸ್ಬೇಕಿತ್ತು, ಅದಿಲ್ಲ ಅಂದರೆ ಬಿಡ್ತಾ ಇರಲಿಲ್ಲ ಲೂಲು ಮಾಲಲ್ಲಿ. ಅವತ್ತು ಹೋಗಿದ್ವಿ, ಸಿಗ್ಲಿಲ್ಲ, ಹಾಗಾಗಿ ಕರ್ಕೊಂಡು ಹೋಗ್ಲಿಲ್ಲ. ಮತ್ತೆ ಮತ್ತಿನ್ ಪಾಪು ಆಯಿತು, ಬಾಣಂತಿ ಪಾಪು ಚಿಕ್ಕೋನು ಅನ್ಕೊಂಡು ಎಲ್ಲೂ ಕರ್ಕೊಂಡೋಗಿರ್ಲಿಲ್ಲ. ಅದಕ್ಕೆ ಅದನ್ನ ಹೇಳ್ತಾ ಇದ್ದಾಳೆ, ಲಾಸ್ಟ್ ಟೈಮ್ ಹೋಗ್ಲಿಲ್ಲ ಲೂಲು ಮಾಲ್ಗೆ, ಈ ಸತಿ ಹೋಗೋಣ ಅಂತ.
ಲಾಸ್ಟ್ ಟೈಮ್ ಲಾಸ್ಟಲ್ಲಿ ಸಿಕ್ಕಿದ್ದು. ಅವಾಗ ಒಂದು ಸ್ವಲ್ಪ ಹೊತ್ತಷ್ಟೇ ಜೆಟ್ಟಿಗೆ ಹೋಗಿದ್ದು.
ಅಂದ್ರೆ ಇವಾಗ ದಸರಾ ಹಾಲಿಡೇ ಇರೋದ್ರಿಂದ ಎಲ್ಲ ಕಡೆನೂ ತುಂಬಾ ರಶ್ ಇರುತ್ತೆ, ನೋಡ್ಬೇಕು ಎಷ್ಟು ರಶ್ ಇರುತ್ತೋ, ಹೋಗಿ ಬರ್ಬೇಕು. ಒಟ್ನಲ್ಲಿ ಹಬ್ಬ ಎಲ್ಲ ಮುಗಿಸ್ಕೊಂಡ್ಮೇಲೆ ಹೋಗೋದು, ಇವಾಗಂತೂ ಹೋಗಲ್ಲ, ಯಾಕಂದ್ರೆ ಗೊತ್ತಲ್ಲ ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ ಮನೇಲಿ. ಇವೆಲ್ಲ ಮುಗಿಸಿ ಹಬ್ಬ ಎಲ್ಲ ಆದ್ಮೇಲೆ ಒಂದಿನ ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು, ದಸರಾ ಹಾಲಿಡೇ ಮುಗಿಯೋ ಅಷ್ಟರಲ್ಲಿ.
ಈ ಸ ಈ ಸತಿ ಲುಲು ಮಾಲ್ಗೆ ಹೋದ್ರೆ ಸಾವಿರ ರೂಪಾಯಿನ ಎಷ್ಟಾಗುತ್ತೆ ಒಂದು ಪ್ಲೇ ಕಾರ್ಡು. ಪ್ಲೇ ಕಾರ್ಡ್ನ ಪಪ್ಪನ ಕೈಯಲ್ಲಿ ರೀಚಾರ್ಜ್ ಮಾಡಿಸ್ಕೊಂಡ್ಬಿಟ್ಟು ಫಸ್ಟ್ ಹೋಗೋದೇ ನಾನು ವೆಂಡಿಂಗ್ ಮಿಷಿನ್ಗೆ.
ಹ್ಞೂ
ಯಾಕಂದರೆ ಅಲ್ಲಿ ಟಾಯ್ಸ್ ಅದು ಇದು ಇರುತ್ತೆ, ಅದರಿಂದ ನಾನು ತೆಕ್ಕೊಳ್ತೀನಿ ಅಲ್ಲಿ ಟಾಯ್. ಈ ಸತಿ ಹೋಯ್ತೀನಿ.
ಬಿಸಿ ಬಿಸಿ ಬಜ್ಜಿ, ಬಾಳೆಕಾಯಿ ಬಜ್ಜಿ ರೆಡಿ ಆಗ್ತಾ ಇದೆ. ನಮ್ಮ ಮನೆಯವ್ರು ಆಲೂಗಡ್ಡೆ ತಿನ್ನಲ್ಲ, ನನಗೆ ನನ್ನ ಮಗಳಿಗೆ ಆಲೂಗಡ್ಡೆ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಮನೆಯವ್ರಿಗೆ ಬಾಳೆಕಾಯಿ.
ಪಿಜನ್ಗಳೆಲ್ಲ ಅಲ್ಲೇ ಐತೆ ನಿಜವಾಗ್ಲೂ. ನೋಡಿ, ಇವಾಗ ಅನ್ಕೊಂಡು ಹಿಂಗೆ ಚೆಲ್ಬಿಟ್ಟು ಹೋಯ್ತವೆ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಕುತ್ಕೊಳ್ಳುತ್ತೆ. ಸೊ ಟೆಸ್ಟಿಂಗಿಗೋಸ್ಕರ ಸುಮ್ಮನೆ ಒಂದು ಕಡ್ಡಿ ಸಿಗ್ದಿತ್ತು ನೋಡಿ. ಕೆಲವೊಂದು ಹಿಂಗಿದೆ.
ಅವಳು ಹೊಟ್ಟೆ ಹಶ್ವಾಗ್ತಾ ಇದೆ ಅಂತೆ, ಹಾಗಾಗಿ ಅವಳು ಫಸ್ಟು ಊಟ ಕೊಟ್ಬಿಡೋಣ. ಒಂದು ಆಲೂಗಡ್ಡೆ ಬಜ್ಜಿ ಮತ್ತು ಎರಡು ಬಾಳೆಕಾಯಿ ಬಜ್ಜಿ ಹಾಕ್ತೀನಿ ಅವಳಿಗೆ. ಸೊ ಬಿಸಿ ಬಿಸಿ ಅನ್ನ ಮಾಡಿ ಇಟ್ಟಿದ್ದೀನಿ, ಸೊ ಹಾಕೋಣ ಇವಾಗ ಅವಳಿಗೆ. ಸೊ ಬಿಸಿ ಬಿಸಿ ಅನ್ನ ಮತ್ತು ಹುಣಸೆ ಹಣ್ಣಿನ ಗೊಜ್ಜು ಬಜ್ಜಿ ರೆಡಿಯಾಗಿದೆ. ನನ್ನ ಮಗಳಿಗೆ ಊಟಕ್ಕೆ ಕೊಡೋಣ ಫಸ್ಟ್.
Thank you.
ಹೋಗ್ತೀನಿ ಹೋಗಮ್ಮ.
ತಿನ್ಬೇಕಾದ್ರೆ ಬನ್ನಿ, ತೋರಿಸ್ಕೊಡ್ತೀನಿ.
ಹ್ಞೂ ತೋರಿಸ್ಕೊಡ್ತಾಳೆ ಇವಳು, ಅವ್ರಿಗೇನು ತಿನ್ನಕ್ಕೆ ಬರಲ್ಲ. ಸೊ ನೋಡಿ ನನ್ನ ಮಗಳು ತಿಂತಾ ಇದ್ದಾಳೆ ಅವಳಿಗೆ ಇಷ್ಟವಾಗಿರುವಂತಹ ಹುಣಸೆ ಹಣ್ಣಿನ ಗೊಜ್ಜು ರೈಸ್.
ಚೆನ್ನಾಗಿದೆ, ಹುಳಿ ಹುಳಿಯಾಗೂ ಇದೆ.
ಆಮೇಲೆ ಏನಮ್ಮ ಕಾಳು ಹಾಕಿದಲ್ಲ,
ಕಡಲೆಕಾಳು ಉದ್ದಿನಬೇಳೆ, ಕಡಲೆಬೇಳೆ ಉದ್ದಿನಬೇಳೆ.
ಕಡಲೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಚೆನ್ನಾಗಿರುತ್ತೆ.
ಸೊ ಹಾಯ್, ಇವಾಗ ನೈಟ್ ಮತ್ತೆ ಅಡುಗೆ ಮಾಡೋಕ್ಕೆ ಕಿಚನ್ನಾಗಿ ಬಂದಿದ್ದೀನಿ. ಸೊ ಹಾಗಾಗಿ ವ್ಲಾಗ್ ತೋರ್ಸೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಇವಾಗ ನೈಟ್ ಬಂದು ಮಜ್ಜಿಗೆ ಹುಳಿ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮಜ್ಜಿಗೆ ಹುಳಿ ಬೇಕಂತೆ ಮನೆಯಲ್ಲಿ, ಹಾಗಾಗಿ ಹೇಗೆ ಹೇಗೆ ಮಾಡ್ತೀನಿ ನಾನು ಅಂತ ತೋರಿಸ್ತೀನಿ ಬನ್ನಿ. ಸೊ ಮಾಮೂಲಿ ಒಂದು ಸ್ಪೂನಷ್ಟು ಆಯಿಲ್ ಇದೆ ಬಾಣಲೆಯಲ್ಲಿ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಾಲು ಸ್ಪೂನಷ್ಟು ಮೆಣಸು, ಕಾಳು ಮೆಣಸು ಹಾಕ್ಕೊಳ್ಳೋಣ, ಒಂದು ನಾಲ್ಕು ಕಾಳಷ್ಟು ಸಾಕು. ಇದು ಚೆನ್ನಾಗಿ ಫ್ರೈ ಆಗಲಿ, ಜಾಸ್ತಿ ರೋಸ್ಟ್ ಆಗೋದೇನು ಬೇಡ, ಸುಮ್ಮನೆ ಫ್ರೈ ಆಗಲಿ ಅಷ್ಟೇ. ಸೊ ಇದಕ್ಕೊಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ. ಇದಕ್ಕೆ ಇವಾಗ ನಾನು ನೆನೆಸಿಟ್ಕೊಂಡಿರೋಂತಹ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ನೆನಿಬೇಕು ಕಡಲೆಬೇಳೆ ಸಾಫ್ಟಾಗಿ, ಆ ಥರ ನೆನೆಸ್ಕೊಳ್ಳಿ. ಇದನ್ನು ಅಷ್ಟೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸಿಂಪಲ್ ಮೆಥಡ್. ಇದಕ್ಕೆ ಬೂತ್ ಕುಂಬಳಕಾಯಿ ಹಾಕು ಮಾಡ್ತಾರೆ, ಆಮೇಲೆ ಸೌತೆಕಾಯಿ ಮತ್ತು ಸೋರೆಕಾಯಿ, ಈ ಥರ ಬೆಂಡೆಕಾಯಿ ಏನು ಬೇಕು ಅವ್ರಿಗೆ ಹಾಕ್ಕೊಳ್ತಾರೆ. ಬಟ್ ನಾನು ಯಾವುದೇ ತರಕಾರಿ ಹಾಕ್ತಾಯಿಲ್ಲ, ಹಾಗೆ ಮಾಡ್ಕೊಳ್ತಾ ಇದ್ದೀನಿ ಪ್ಲೈನು. ಊಟಕ್ಕೆ ಇವಾಗ ಅರ್ಜೆಂಟಿಗೆ ಬೇಕು ಅಂತ. ಇದಕ್ಕೆ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಸಿ ಕಾಯಿ ತುರಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಯಾವುದನ್ನು ಗೋಲ್ಡನ್ ಬ್ರೌನ್ ಬರೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು ಹಸಿ ವಾಸನೆ ಹೋಗೋವರೆಗೂ. ಯಾಕಂದರೆ ತೆಂಗಿನಕಾಯಿ ಹಾಲಿರುತ್ತಲ್ವ ಇದರಲ್ಲಿ, ಹಾಲು ಫುಲ್ಲು ಡ್ರೈ ಆಗಬಾರ್ದು, ಹಾಗಾಗಿ. ಸೊ ಇಷ್ಟೇ. ಇದನ್ನು ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇದಕ್ಕೆ ಒಂದು ಅರ್ಧ ಲೀಟ್ರು ಮೊಸರು ತರಿಸ್ಕೊಂಡಿದ್ದೀನಿ. ಮೊಸರನ್ನ ಚೆನ್ನಾಗಿ ಮಸಾಲೆ ಎಲ್ಲ ಇದಾದಮೇಲೆ ಫೈನಾಗಿ ಪೇಸ್ಟ್ ಮಾಡಾದ್ಮೇಲೆ ತೋರಿಸ್ತೀನಿ ಬನ್ನಿ. ಫೈನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಸ್ವಲ್ಪ ಸಾಸಿವೆ ಹಾಕೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಮಾಮೂಲಿ ಸ್ವಲ್ಪ ಕರಿಬೇವು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಸೊ ಇವಾಗ ಮಸಾಲ ಏನು ರುಬ್ಬಿದ್ದೀವಿ ಅದನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಸಾಲ ಒಂದೆರಡು ನಿಮಿಷ ಚೆನ್ನಾಗಿ ಕುಕ್ ಆಗಲಿ, ಯಾಕಂದರೆ ಎಲ್ಲ ಹಸಿ ಹಾಕಿರ್ತೀವಲ್ಲ, ಹಾಗಾಗಿ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊಳ್ತೀನಿ. ಇವಾಗ ಸ್ವಲ್ಪ ಜಾರ್ ತೊಳೆದಿರೋಂತಹ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಜಾರ್ ತೊಳೆದಿರೋಂತಹ ನೀರನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬರಲಿ ಇದು. ಚೆನ್ನಾಗಿ ಕುದ್ದಷ್ಟು ಹಸಿ ವಾಸನೆ ಎಲ್ಲ ಹೋಗುತ್ತೆ, ಯಾಕಂದರೆ ಕಡಲೆಬೇಳೆ ಎಲ್ಲ ಹುರಿದಿದ್ದೀವಿ, ಆದ್ರೂ ಇದು ಸ್ವಲ್ಪ ಮಸಾಲ ಚೆನ್ನಾಗಿ ಕುಕ್ ಆಗಬೇಕು. ಇದು ಚೆನ್ನಾಗಿ ಕುದ್ದ ನಂತರ ಲಾಸ್ಟಲ್ಲಿ ಮೊಸರನ್ನ ಹಾಕ್ಕೊಳ್ಳೋಣ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಅಷ್ಟರಲ್ಲಿ ನಾವು ಬಂದು ಮೊಸರು ಗಟ್ಟಿ ಇರುತ್ತೆ ಈ ಥರ ಕೆನೆ ಕೆನೆ ಥರ, ಅದನ್ನೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೊಂಬಿಡೋಣ. ಬೀಟ್ ಮಾಡ್ಕೊಂಡ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತಿಲ್ಲ ಅಂದರೆ ಕೆನೆ ಕೆನೆ ಥರ ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇರ್ಬೋದು, ಇದು ಪೂರ್ತಿ ಇದು ಕ್ರೀಮಿ ಕ್ರೀಮಿ ಥರ ಆಗಿದೆ, ಒಂಚೂರು ಗಂಟಿಲ್ಲ, ಅಂದರೆ ಕೆನೆ ಕೆನೆ ಥರ. ಹಾಗಿದ್ರೆ ಸಹ ಅದು ಮಜ್ಜಿಗೆ ಹುಳಿ ಹೊಡ್ಕೊಂಡಂಗೆ ಕಾಣುತ್ತೆ. ಹಾಗಾಗಿ ಚೆನ್ನಾಗಿ ಹಿಂಗೆ ಬೀಟ್ ಮಾಡಿ ಇಟ್ಕೊಂಬಿಡಿ. ಆ ನಂತರ ಆ್ಯಡ್ ಮಾಡ್ಕೊಳ್ಳಿ. ಹುಳಿ ಮೊಸರು ಹಾಕಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಮಾಮೂಲಿ ಮೊಸರೇ ಹಾಕ್ಬೋದು. ಇದು ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ ಇದು. ಆ ನಂತರ ಸ್ವಲ್ಪ ಕೂಲ್ ಆಗಿದ್ಮೇಲೆ, ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಮೇಲೆ ಹಾಕೋಣ ಮೊಸರನ್ನ. ತಕ್ಷಣ ಹಾಕಿದ್ರೆ ಒಡೆದೋಗುತ್ತೆ. ಇನ್ನು ಐಟಮ್ ತರಕ್ಕೆ ಇಷ್ಟೊತ್ತವರೆಗೂ ಆಟ ಆಡ್ಕೊಂಡ್ ಬಂದಿದ್ದಾನೆ, ಶಟಲ್ ಬ್ಯಾಡ್ಮಿಂಟನ್ ಎತ್ಕೊಂಡೋಗಿ ಇನ್ನೇನು ನಿಂದು? ಇಷ್ಟೊತ್ತವರೆಗೂ ಆಟ ಆಡ್ಕೊಂಡ್ಬಿಟ್ಟು ಮತ್ತೆ ಡಿಮಾರ್ಟ್ಗೆ ಹೋಯ್ತಾಳಂತ ಇವಳು. ನಾನು ಹೋಗೋದು ಐಟಮ್ ತರಕ್ಕೆ, ನಂಗೆ ಕೆಲವೊಂದು ಥಿಂಗ್ಸ್ ತರಬೇಕಲ್ಲ ಇನ್ನ, ಅದಕ್ಕೆ ಗೊತ್ತಾಯ್ತಾ?
ಎಲ್ಲಿ ಪಿಕಪ್ಪ?
ಹ್ಞೂ ಇನ್ನೇನು ಪಿಕಪ್ ಪಾಯಿಂಟ್ಗೆ ಹೋಗೋದು, ಬುಕ್ ಮಾಡಿರೋ ತರಕ್ಕೆ.
ಮೈಸೂರು ಸರ್ಕಲ್ಗೆ ಹೋಗ್ತದೆ.
ಹ್ಞೂ ಅಲ್ಗೋಯ್ತೀನಿ, ಮಾಡೋಕ್ಕೆ ಹಸಿವಿಲ್ಲ. ಫ್ರೆಂಡ್ಸ್, ಡಿಮಾರ್ಟಲ್ಲಿ ಬುಕ್ ಮಾಡಿದ್ದೆ ಪಿಕಪ್ ಪಾಯಿಂಟಲ್ಲಿ. ಸೊ ಇಷ್ಟು ಐಟಮ್ ತೊಗೊಂಬಂದಿದ್ದೀನಿ. ಇದು ಬಂದು ಎರಡು ಲೀಟ್ರದು ಆಪ್ಷನ್ ಇಲ್ಲ ಅಂದರೆ, ಸೊ ಒಂದು ಲೀಟ್ರದ್ದು ಬುಕ್ ಮಾಡಿದ್ದೆ, ಅದು ಬಂದಿದೆ. ಇದೆಲ್ಲ ನಾನು ಆನ್ಲೈನಲ್ಲೇ ಬುಕ್ ಮಾಡಿಬಿಟ್ಟಿರ್ತೀನಿ, ಅದು ಪಿಕಪ್ ಪಾಯಿಂಟ್ ಹತ್ರ ಬಂದಿರುತ್ತೆ, ತೊಗೊಂಬರ್ತೀನಿ. ಸೊ ಮಾಮೂಲಿ ಡೈಲಿ ಯೂಸ್ಗೆ ಊದ್ಬತ್ತಿ ಮತ್ತು ಸಾಂಬ್ರಾಣಿ ಮತ್ತು ಕರ್ಪೂರ ಇಷ್ಟೊಂದೆಲ್ಲ ತರಿಸಿದ್ದೀನಿ. ಏಂತಕ್ಕೆ ಅಂದರೆ ಹಬ್ಬನೂ ಬಂತು, ಮತ್ತು ಇನ್ನೇನು ಕಾರ್ತಿಕ್ ಮಾಸ ಸ್ಟಾರ್ಟ್ ಆಗುತ್ತೆ, ಬೇಕಾಗುತ್ತೆ, ಪದೇ ಪದೇ ತರ್ಸೋಕ್ಕಾಗಲ್ಲ ಅಂತ ಒಂದೇ ಸತಿ ತರಿಸ್ಬಿಟ್ಟಿದ್ದೀನಿ. ಇನ್ನೊಂದೇನೆಂದರೆ ಡಿಮಾರ್ಟಲ್ಲಿ ನಾವೇನೇ ಬುಕ್ ಮಾಡಿದ್ರು ಮಿನಿಮಮ್ ಐನೂರು ರೂಪಾಯಿ ಬುಕ್ ಮಾಡಬೇಕು, ಹಾಗಾಗಿ ಅಷ್ಟಾಗುತ್ತೆ. ಅದಕ್ಕೆ ಒಂದೇ ಸತಿ ತರಿಸ್ಕೊಂಡೆ. ಮತ್ತು ಮಾಮೂಲಿ ಜಿ ಆರ್ ಬಿ ತುಪ್ಪ, ಮತ್ತು ಇದು ಬಂದು ತುಂಬಾ ಸ್ಮಾಲ್ ಸ್ಮಾಲ್ ಆಗಿರುವಂತಹ ಸೋಯಾ ಚಂಕ್ಸು ತರಿಸಿದ್ದೀನಿ. ದೊಡ್ಡದು ತೊಗೊಂಬರ್ತಿದ್ದೆ, ಅದು ತುಂಬಾ ದಪ್ಪ ಆಗ್ತಿತ್ತು ನೀರಕ್ಕೆ ಹಾಕಿದ್ರೆ. ಇದು ತುಂಬ ಚಿಕ್ಕ ಚಿಕ್ಕ ತರಿಸಿದ್ದೀನಿ ಈ ಸತಿ ಸೋಯಾ ಚಂಕ್ಸು. ಸೊ ಮಾಮೂಲಿ ಹಾಗೆ ಡೈಲಿ ಸ್ನಾನಕ್ಕೆ ಸಂತೂರ್ ಸೋಪು, ನಮ್ಮ ಮನೆಯವ್ರಿಗೊಂದು ಸೆಂಟ್ ಬಾಟಲು, ವಿಮ್ ಜೆಲ್ಲು, ಮತ್ತು ಇನ್ನೇನು Colgate Max Fresh, Deepam oil, ಇವಿಷ್ಟು ತರಿಸ್ದೆ. ಮತ್ತು ಇದೊಂದು ಕಂಟೈನರ್ ತೊಗೊಂಡು ಬಂದೆ, ಫೈವ್ ಪಾಯಿಂಟ್ ಫೈವ್ ಲೀಟರ್ಸ್ ಏನೋ ಹಿಡಿಯುತ್ತಂತೆ. ಮೊನ್ನೆ ಎಲ್ಲ ಕುಕ್ಕರೆಲ್ಲ ಹಾಕ್ಬಿಟ್ನಲ್ವಾ, ನಮ್ಮ ಮನೇಲಿ ಇನ್ಯಾವುದು ದೊಡ್ಡದು ಪಾತ್ರೆಗಳಂಥದ್ದಿಲ್ಲ. ಫೈವ್ ಪಾಯಿಂಟ್ ಫೈವ್ ಲೀಟರ್ಸು ನೂರ ಇಪ್ಪತ್ತೊಂಬತ್ತು ರೂಪಾಯಿ. ದೋಸೆ ಹಿಟ್ಟೆಲ್ಲ ರುಬ್ಬಿದ್ರೆ ಕಂಟೈನರ್ಗಳಿಲ್ಲ ಹಾಕ್ಕೊಳ್ಳೋಕ್ಕೆ, ಹಾಗಾಗಿ ತರ್ ತೊಗೊಂಡು ಬಂದೆ. ದೋಸೆ ಹಿಟ್ಟು ಹಾಕೋಕ್ಕೆ ಚೆನ್ನಾಗಿದೆ ಅಂತ. ಸೊ ಇಷ್ಟು ಐಟಮು ತೊಗೊಂಡು ಬಂದಿದ್ದೀನಿ ಡಿ ಮಾರ್ಟಲ್ಲಿ. ಇದಿಷ್ಟು ಪಿಕಪ್ ಪಾಯಿಂಟ್ಗೆ ಅಂದರೆ ಆನ್ಲೈನ್ ಬುಕ್ ಮಾಡಿದ್ದು. ಇದು ಮಾತ್ರ ಅಲ್ಲೇ ಇರುತ್ತೆ, ಕೆಲವೊಂದು ಐಟಮ್ಸ್ಗಳು ಬೇಕಾದರೆ ಶಾಪ್ ಮಾಡ್ಕೋಬೋದು ಅಷ್ಟೇ, ಅಡಿಷನಾಗಿ ಪೇ ಮಾಡಬೇಕು. ಸೊ ಇಷ್ಟು ಐಟಮ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್.
ಸೊ ಇವಾಗ ಇದು ಮಸಾಲೆ ಎಲ್ಲ ಕುಕ್ ಮಾಡಿದ್ನಲ್ಲ, ಅದೆಲ್ಲ ತಣ್ಣಗಾಗಿದೆ. ಇವಾಗ ನಾನು ಮೊಸರನ್ನ ಬ್ಲೆಂಡ್ ಮಾಡಿದ್ನಲ್ಲ, ಅದು ಹಾಕ್ಕೊಂಡಿದ್ದೀನಿ. ನಾನು ಮೊಸರನ್ನ ಹಾಕಿ ಇಲ್ಲಿ ಕುದಿಸಲ್ಲ, ಹೀಗೆ ಊಟ ಮಾಡ್ಬೋದು. ಕುದಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನೇನು ಎತ್ತು ಮಡಗಲ್ಲ ಇದನ್ನು ಇವಾಗಲೇ ಊಟ ಮಾಡೋದ್ರಿಂದ. ಸೊ ಕುದಿಸಿದ್ರೆ ಮತ್ತೆ ಅದು ಕೆನೆ ಕೆನೆ ಥರ ಬರುತ್ತೆ ಅಂತ ನಾನು ಕುದ್ಸೋಕೆ ಹೋಗಲ್ಲ, ಹೀಗೆ ಊಟ ಮಾಡೋದು. ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಸೊ ಸೂಪರಾಗಿ ಬಂದಿದೆ, ಸ್ಮೆಲ್ಲಂತೂ ಘಮ ಘಮ ಅಂತ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಬಟ್ ನಾನು ಇದಕ್ಕೆ ಯಾವುದೇ ಥರ ವೆಜಿಟೇಬಲ್ಸ್ ಏನೂ ಹಾಕಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ದಿಢೀರಂತ ಮಾಡಬೇಕು, ಮಜ್ಜಿಗೆ ಹುಳಿ ಬೇಕು, ಬರೀ ಪ್ಲೈನ್ ಮೊಸರು ಅನ್ನ ತಿನ್ನೋಕ್ಕಾಗಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಮಸಾಲದು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.